ನಮಸ್ಕಾರ, VIDWATH ACADEMY YouTube ಚಾನಲ್ಗೆ ಸ್ವಾಗತ. UG ನೀಟಿಗೆ ಸಂಬಂಧಪಟ್ಟಂತೆ KEA ಮೊದಲನೇ ಸುತ್ತಿನ ಫೈನಲ್ ಸೀಟ್ ಅಲಾಟ್ಮೆಂಟನ್ನು ಇದೀಗ ತಾನೇ ಅನೌನ್ಸ್ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆಯ ನಂತರದ ಸೂಚನೆಗಳೇನೇನು, ಯಾವ್ಯಾವ ಚಾಯ್ಸ್ಗಳನ್ನು ಎಂಟ್ರಿ ಮಾಡಬೇಕು, ಯಾವ ಚಾಯ್ಸನ್ನು ಎಂಟ್ರಿ ಮಾಡಿದರೆ ಯಾರ್ಯಾರಿಗೆ ಅನುಕೂಲ ಎಂಬತಕ್ಕಂಥ ಒಂದು ವಿವರಣಾತ್ಮಕವಾದಂಥ ಮಾಹಿತಿಯನ್ನು KEA ತನ್ನ ವೆಬ್ಸೈಟ್ನಲ್ಲಿ ಹಂಚಿಕೊಂಡಿದೆ. ನೋಡಿ, ಮೊದಲನೇ ಸುತ್ತಿನಲ್ಲಿ ಆಪ್ಷನ್ಸ್ಗಳು ನೀಡಿ, ಆದರೆ ಯಾವುದೇ ಸೀಟು ಹಂಚಿಕೆ ಆಗದೇ ಇರುವ ಅಭ್ಯರ್ಥಿಗಳಿಗೆ ಯಾವುದೇ ಚಾಯ್ಸನ್ನು ಆಯ್ಕೆ ಮಾಡುವ ಅವಕಾಶ ಇರುವುದಿಲ್ಲ. ಅವರು ಈಗ ಆಲ್ರೆಡಿ ಏನು ದಾಖಲು ಮಾಡಿದ್ದಾರೆ ಅದರ ಆಧಾರದ ಮೇಲೆ ಮುಂದಿನ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಭಾಗವಹಿಸ್ಬೋದು. ಮೊದಲನೇ ಸುತ್ತಿನಲ್ಲಿ ಸೀಟು ಹಂಚಿಕೆ ಆಗಿಲ್ಲ, ಅವ್ರು ಏನೂ ಮಾಡೋ ಅವಶ್ಯಕತೆ ಇಲ್ಲ, ಅವರು ಎರಡನೇ ಸುತ್ತಿನಲ್ಲಿ ಭಾಗವಹಿಸ್ಬೋದು. ನಂತರ ನೋಡಿ, ಮೊದಲನೇ ಸುತ್ತಿನ ಸೀಟು ಹಂಚಿಕೆ ನಂತರವಾದ ಸೂಕ್ತ ಚಾಯ್ಸನ್ನು ಆಯ್ಕೆ ಮಾಡಬೇಕಾಗತ್ತೆ. ಮೊದಲನೇ ಸುತ್ತಿನಲ್ಲಿ ಹಂಚಿಕೆಯಾಗುವ ಸೀಟಿಗೆ ಅಭ್ಯರ್ಥಿಗಳು ಚಾಯ್ಸ್ 1ನ್ನು, ನಾವು ಚಾಯ್ಸ್ 1, ಚಾಯ್ಸ್ 2, ಚಾಯ್ಸ್ 3, ಚಾಯ್ಸ್ 4 ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಮಾಹಿತಿ ನೀಡಿದ್ದು, ಚಾಯ್ಸ್ 1ನ್ನು ಆಯ್ಕೆ ಮಾಡಿದರೆ ಅಂತಹ ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿನ UG CET ಕೋರ್ಸ್ಗಳಿಗೆ, ನೀಟ್ ಕೋರ್ಸ್ಗಳಿಗೆ ಪರಿಗಣಿಸಲಾಗುವುದಿಲ್ಲ. ಅಭ್ಯರ್ಥಿಗಳೇ ಗಮನದಾಗ ತಿಳ್ಕೊಳ್ಳಿ, ಚಾಯ್ಸ್ 1ನ್ನು ನೀವೇನಾದ್ರು ಎಂಟ್ರಿ ಮಾಡಿರಿ ಅಂದರೆ ನನಗೆ ಈಗ ಸಿಕ್ಕಿರ್ತಕ್ಕಂಥ ಸೀಟು ಸಂತೃಪ್ತಿಯಾಗಿದೆ, ಇನ್ನು ಮುಂದಿನ KEA ನಡೆಸ್ತಕ್ಕಂಥ ಯಾವುದೇ ಕೌನ್ಸಿಲಿಂಗ್ನಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಈಗ ಸಿಕ್ಕಿರ್ತಕ್ಕಂಥ ಸೀಟು ತನಗೆ ಸಂತೃಪ್ತಿ ಆಗಿದೆ ಅಂತಕ್ಕಂಥ ಮನಸ್ಥಿತಿ ಏನಾದ್ರು ಇದ್ದರೆ ನೀವು ಚಾಯ್ಸ್ 1ನ್ನು ನೀಡ್ಬೋದು. ನೋಡಿ, ಇಲ್ಲಿ ವಿವರಣಾತ್ಮಕ ಮಾಹಿತಿಯನ್ನು ಕೊಟ್ಟರೆ ನನಗೆ ಮೊದಲನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟು, ಯಾರೋ ವಿದ್ಯಾರ್ಥಿ ಚಾಯ್ಸ್ 1ನ್ನು ಎಂಟ್ರಿ ಮಾಡ್ತಾನೆ, ಅವರಿಗೆ ಮೊದಲನೇ ಸುತ್ತಿನ ಹಂಚಿಕೆಯಾದ ಸೀಟು ಸಂಪೂರ್ಣವಾಗಿ ಇಷ್ಟವಾಗಿದ್ದು ನಾನು ಕಾಲೇಜಿಗೆ ಸೇರುತ್ತೇನೆ, ನನಗೆ ಯಾವುದೇ ಬದಲಾವಣೆ ಅವಶ್ಯಕತೆ ಇರುವುದಿಲ್ಲ. ಮುಂದಿನ ಸುತ್ತುಗಳಲ್ಲಿ ಅಂದರೆ UG neat, ವೈದ್ಯಕೀಯ ಅಥವಾ ದಂತವೈದ್ಯಕೀಯ ಅಥವಾ ಆಯುಷ್ ಅಥವಾ ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್ ಒಟ್ಟು KEA ನಡೆಸ್ತಕ್ಕಂಥ ಈ ಒಂದು ಕೌನ್ಸಿಲಿಂಗಲ್ಲಿ ಭಾಗವಹಿಸಲು ಸಹ ನನಗೆ ಇಷ್ಟವಿರೋದಿಲ್ಲ. ಆದ್ದರಿಂದ ನನ್ನನ್ನು ಮುಂದಿನ ಯಾವುದೇ ಸುತ್ತುಗಳಲ್ಲಿ ಸೀಟು ಹಂಚಿಕೆಗೆ ಪರಿಗಣಿಸಬಾರದು. ನಾನು ಮೊದಲನೇ ಸುತ್ತಿನ ಹಂಚಿಕೆಯಾದ ಸೀಟಿಗೆ ಶುಲ್ಕವನ್ನು ಪಾವತಿಸಿ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಕಾಲೇಜಿನಲ್ಲಿ ನಿಗದಿತ ದಿನಾಂಕದೊಳಗೆ ಪ್ರವೇಶ ಪಡೆಯುತ್ತೇನೆ. ನಂತರ ಲಾಗಿನ್ ಮಾಡಿ ಕಾಲೇಜಿನಲ್ಲಿ ಪ್ರವೇಶ ಪಡೆದ ಬಗ್ಗೆ ಮಾಹಿತಿಯನ್ನು ಸಲ್ಲಿಸ್ತೇನೆ. ನಿಮಗೆ ಏನು ಫಸ್ಟ್ ರೌಂಡಲ್ಲಿ ಕಾಲೇಜ್ ಅಲಾಟ್ ಆಗಿದೆಯೋ ಆ ಕಾಲೇಜ್ ಅಲಾಟ್ ಆಗಿರೋದ್ರ ಬಗ್ಗೆ ನಿಮಗೆ ಸಂತೃಪ್ತಿ ಇದ್ದರೆ ನೀವು ಮತ್ತು ನಿಮ್ಮ ಪೇರೆಂಟ್ಸ್ ಜೊತೆ ಚರ್ಚೆ ಮಾಡಿ, ಸಾಕು ನನಗೆ ಸಿಕ್ಕಿರ್ತಕ್ಕಂಥ ಕಾಲೇಜ್ ನನಗೆ ಇಷ್ಟ ಆಗಿದೆ, ನಾನು ಹೋಗಿ ಅಡ್ಮಿಷನ್ ಆಗ್ತೀನಿ ಅನ್ನಂಗಿದ್ರೆ ನೀವು ಚಾಯ್ಸ್ 1ನ್ನು ಕೊಡಿ. ಚಾಯ್ಸ್ 1ನ್ನು ಕೊಟ್ಟ ನಂತರದಲ್ಲಿ ನೀವು ಫೀಸನ್ನು ಕಟ್ಟಬೇಕಾಗತ್ತೆ. ಫೀಸ್ ಕಟ್ಟಿದ ನಂತರದಲ್ಲಿ ನಿಮಗೆ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಂಡು ನಿಗದಿತ ದಿನಾಂಕದೊಳಗಡೆ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗ್ತೀರಿ. ಅಡ್ಮಿಷನ್ ಆಗಿ ಬಂದ ನಂತರದಲ್ಲಿ ಲಾಗಿನ್ ಮಾಡಿ ಕಾಲೇಜಿನಲ್ಲಿ ಪ್ರವೇಶ ಪಡೆದ ಬಗ್ಗೆ ಮಾಹಿತಿಯನ್ನು ಮತ್ತೆ KEA ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು.
ಅಭ್ಯರ್ಥಿಗಳು ಈ ಮೇಲಿನ ರೀತಿಯಲ್ಲಿ ಕ್ರಮ ವಹಿಸೋದಾಗಿದ್ದರೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ನಿಗದಿತ ಲಿಂಕ್ನಲ್ಲಿ ಚಾಯ್ಸ್ 1 ಆಯ್ಕೆ ಮಾಡಿಕೊಂಡು ಮುಂದಿನ ಕ್ರಮ ವಹಿಸಬಹುದು. ಸೊ ಚಾಯ್ಸ್ 1 ಆಯ್ಕೆ ಮಾಡಿಕೊಳ್ಳುವ ಅಭ್ಯರ್ಥಿಗಳು ಮುಂದಿನ ಯಾವುದೇ ಸುತ್ತುಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರೋದಿಲ್ಲ. ನೋಡಿ, ಚಾಯ್ಸ್ 1 ಆಯ್ಕೆ ಮಾಡುವ ಅಭ್ಯರ್ಥಿ ಈ ಕೆಳಗಿನ ನಿರ್ದೇಶನಗಳನ್ನು ಪಾಲಿಸಬೇಕಾಗತ್ತೆ. ನೋಡಿ, ಫೀಸ್ ಚಾಯ್ಸ್ 1 ಎಂಟ್ರಿ ಮಾಡಿದ ನಂತರ ಏನು ಚಲನನ್ನು ಭರ್ತಿ ಮಾಡ್ತಾರೋ ಆ ಚಲನ ಎಲ್ಲ ವಿವರಗಳಂದರೆ ಅಭ್ಯರ್ಥಿ ಹೆಸರಿರುತ್ತೆ, CET ಸಂಖ್ಯೆ, ಆಯ್ಕೆಯಾಗಿರ್ತಕ್ಕಂಥ ಕಾಲೇಜು, ಕೋರ್ಸ್ನ ವಿವರ, ಪಾವತಿಸಬೇಕಾದಂಥ ಶುಲ್ಕ, ಬ್ಯಾಂಕ್ ಖಾತೆ ಸಂಖ್ಯೆ, ಇವೆಲ್ಲ ಮಾಹಿತಿಗಳು ಕೂಡ ಮೊದಲೇ ಪ್ರೀ ಪ್ರಿಂಟೆಡ್ ಆಗಿರುತ್ತೆ. ಆ ನೀವೇನು ಚಲನನ್ನು ಡೌನ್ಲೋಡ್ ಮಾಡ್ಕೊತೀರಿ, ಆ ಮಾಡ್ಕೊಂಡ ನಂತರದಲ್ಲಿ ಆ ಎಲ್ಲ ಮಾಹಿತಿಗಳನ್ನ ಕರೆಕ್ಟಾಗಿ ನಿಮ್ಮ ಹೆಸರು, ನಿಮ್ಮ CET ಸಂಖ್ಯೆ ಮತ್ತು ಯಾವ ಕಾಲೇಜು, ಇದೆಲ್ಲದೂ ಕೂಡ ಕರೆಕ್ಟ್ ಆಗಿದೆಯಾ ಅಂತೇಳಿ ಒಂದ್ಸರಿ ಕ್ರಾಸ್ ವೆರಿಫಿಕೇಷನ್ ಮಾಡ್ಕೊಂಡು ನಂತರ ಸಹಿ ಮಾಡಿ ಅದ ಫೀಸನ್ನು ಕಟ್ಟಬೇಕು. ನೋಡಿ, ಚಾಯ್ಸ್ 2ನಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಮೊದಲನೇ ಸುತ್ತಿನಲ್ಲಿ ಸೀಟು ಹಂಚಿಕೆ ಆಗಿರುತ್ತೆ. ಹಂಚಿಕೆ ಆಗಿರ್ತಕ್ಕಂಥ ಸೀಟಿಗೆ ನನಗೆ ಸಂತೃಪ್ತಿ ಇದೆ, ಆದರೆ ಇದಕ್ಕಿಂತ ಹೈಯರ್ ಆರ್ಡರ್ ಆಪ್ಷನ್ಸ್ಗಳೇನಾದರೂ ಅವಕಾಶ ಸಿಕ್ಕಿದ್ರೆ ನಾನು ಅದಕ್ಕೆ ಹೋಗಲಿಕ್ಕೆ ರೆಡಿ ಇದ್ದೀನಿ. ಒಂದು ವೇಳೆ ಹೈಯರ್ ಆರ್ಡರ್ ಆಪ್ಷನ್ಸ್ಗಳು ಸಿಗಲಿಲ್ಲ ಅಂದರೆ ಈಗೇನು ಮೊದಲನೇ ಸುತ್ತಿನಲ್ಲಿ ಸಿಕ್ಕಿರ್ತಕ್ಕಂಥ ಸೀಟ್ ಏನಿದೆ ಇದೇ ನಾನು ತೃಪ್ತಿಯಾಗಿರ್ತೀನಿ, ನಾನು ಅಡ್ಮಿಷನ್ ಆಗ್ತೀನಿ ಅಂತ ಇದರ ಅರ್ಥ. ಹಾಗಾಗಿ ಯಾರು ಈ ಥರದ ಒಂದು ಮನೋಭಾವನೆಯನ್ನು ಹೊಂದಿರ್ತಾರೆ ಅಂಥವರು ನೀವು ಚಾಯ್ಸ್ 2 ಅನ್ನು ಎಂಟ್ರಿ ಮಾಡಬೇಕು. ಈಗ ಆಲ್ರೆಡಿ ಸಿಕ್ಕಿರ್ತಕ್ಕಂಥ ಸೀಟು ನನಗೆ ಓಕೆ, ಇದಕ್ಕಿಂತ ಮೇಲ್ಗಡೆ ಈಗ ಫಾರ್ ಎಕ್ಸಾಂಪಲ್ ನಮಗೆ ಈಗ ಆಪ್ಷನ್ನಲ್ಲಿ ನಮಗೆ ನಾವು 5ನೇ ಆಪ್ಷನ್ ಏನು ಎಂಟ್ರಿ ಮಾಡ್ತೀವಿ ಆ ಕಾಲೇಜ್ ಸಿಕ್ತು ಅಂದರೆ ನಮಗಿನ್ನು 1ರಿಂದ 4, 1, 2, 3, 4 ಈ 4 ಕಾಲೇಜುಗಳಿಗೆ ಅಪ್ಗ್ರೇಡೇಷನ್ ಆಗಲಿಕ್ಕೆ ಅವಕಾಶ ಇರುತ್ತೆ. ಒಂದು ವೇಳೆ ಎರಡನೇ ಸುತ್ತಿನಲ್ಲಿ ನಾವು 5ರಿಂದ 4ಕ್ಕೆ ಹೋಗ್ಬೋದು ಅಥವಾ 3ಕ್ಕೆ ಹೋಗ್ಬೋದು, 2ಕ್ಕೆ 1ಕ್ಕೂ ಹೋಗ್ಬೋದು ಅಲ್ಲಿರ್ತಕ್ಕಂಥ ಸೀಟ್ಗೆ ಅನುಗುಣವಾಗಿ. ಒಂದು ವೇಳೆ ಹೋಗಲಿಲ್ಲ ಅಂತಂದರೆ ಈ ಏನು 5ನೇ ಆಪ್ಷನ್ಸ್ ಇದೆಯಲ್ಲ ಈ ಸೀಟು ಮೊದಲನೇ ಸುತ್ತಿನಲ್ಲಿ ಅಲರ್ಟ್ ಆಗಿರ್ತಕ್ಕಂಥ ಸೀಟಂತೂ ಫಿಕ್ಸ್ ಆಗಿರುತ್ತೆ. ಒಂದು ವೇಳೆ ನಿಮಗೆ ಇದಕ್ಕಿಂತ ಹೈಯರ್ ಆರ್ಡರ್ ಆಪ್ಷನ್ಸ್ ಈಗ 5ರಾಗಿದ್ರಿ 4ನೇ ಆಪ್ಷನ್ ಏನು ಎಂಟ್ರಿ ಮಾಡಿದ್ರೆ ಆ ಕಾಲೇಜ್ ಸಿಕ್ತು ಅಂದರೆ ಈ 5 ಇರೋದಿಲ್ಲ. ನೀವು 4 ಸಿಕ್ಕಿದ ನಂತರದಲ್ಲೇ ಇಲ್ಲ 5 ಉತ್ತಮವಾಗೈತೆ ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಅನ್ನಂಗಿಲ್ಲ. ನಿಮಗೆ ಏನು 1, 2, 3, 4 ಯಾವುದು ಸಿಗಲಿಲ್ಲ ಅಂದರೆ 5 ಇದ್ದೇ ಇರುತ್ತೆ. ಒಂದು ವೇಳೆ ಈ 1, 2, 3, 4 ಯಾವ್ದಾರು ಒಂದು ಸಿಕ್ತು ಅಂದರೆ 5 ಕ್ಯಾನ್ಸಲ್ ಆಗುತ್ತೆ. ಇದನ್ನು ನೀವು ತಿಳ್ಕೊಂಡು ಆಪ್ಷನ್ 2 ಅನ್ನು ಎಂಟ್ರಿ ಮಾಡಬೇಕಾಗತ್ತೆ. ನೋಡಿ, ಚಾಯ್ಸ್ 3 ಏನಪ್ಪ ಅಂತಂದರೆ ನಿಮಗೆ ಮೊದಲನೇ ಸುತ್ತಿನಲ್ಲಿ ಸೀಟ್ ಸಿಕ್ಕಿದೆ, ಆದರೆ ಆ ಸೀಟ್ ನನಗೆ ಬಿಲ್ಕುಲ್ ಇಷ್ಟ ಇಲ್ಲ, ನನಗೆ ಬೇಡಕ್ಕೆ ಬೇಡ, ನಾನು ಸೆಕೆಂಡ್ ರೌಂಡ್ಗೆ ಹೋಗ್ತೀನಿ ಅಂಥವರು ಚಾಯ್ಸ್ 3ಯನ್ನು ನೀವು ಎಂಟ್ರಿ ಮಾಡಬೇಕಾಯ್ತು. ಆಪ್ಷನ್ ಎರಡನೇ ಸುತ್ತಿನಲ್ಲಿ ಭಾಗವಹಿಸಿದಲ್ಲಿ ಕಾಷನ್ ಡೆಪಾಸಿಟನ್ನು ಕೂಡ ಪಾವತಿಸಬೇಕಾಗತ್ತೆ. ನೀವು 1 ಲಕ್ಷ ರೂಪಾಯಿ ಕಾಷನ್ ಡೆಪಾಸಿಟನ್ನು ನೀವು ಪಾವತಿ ಮಾಡಬೇಕು. ಯಾರು ಚಾಯ್ಸ್ 3 ಎಂಟ್ರಿ ಮಾಡಿ ಮೊದಲನೇ ಸುತ್ತಿನಲ್ಲಿ ಅಲರ್ಟ್ ಆಗಿರ್ತಕ್ಕಂಥ ಸೀಟ್ ನನಗೆ ಯಾವುದೇ ಕಾರಣಕ್ಕೂ ಬೇಡ ಅಂತಕ್ಕಂಥವ್ರು ಏನಿದ್ದೀರಿ ಅವರು ಎರಡನೇ ಸುತ್ತಿನಲ್ಲಿ ಭಾಗವಹಿಸ್ಬೋದು. ಆದರೆ ಕಾಷನ್ ಡೆಪಾಸಿಟನ್ನು ಪಾವತಿಸಬೇಕಾಗತ್ತೆ. ವೈದ್ಯಕೀಯ ಮತ್ತು ಆಯುಷ್ ಸೀಟುಗಳಿಗೆ ಎರಡನೇ ಸುತ್ತಿನ ಭಾಗವಹಿಸೋದಕ್ಕೆ ಕಾಷನ್ ಡೆಪಾಸಿಟನ್ನು ಪಾವತಿಸುವ ಅವಶ್ಯಕತೆ ಇರೋದಿಲ್ಲ. ಅಂದರೆ ವೈದ್ಯಕೀಯ ಅಥವಾ ಆಯುಷ್ ಸೀಟ್ಗಳಿಗೆ ಸಂಬಂಧಪಟ್ಟಂತೆ ಎರಡನೇ ಸುತ್ತಿನಲ್ಲಿ ಭಾಗವಹಿಸಲಿಕ್ಕೆ ಕಾಷನ್ ಡೆಪಾಸಿಟ್ ಇಲ್ಲ. ಇದು only for UG NEET. Medical ಸೀಟ್ಗಳಿಗೆ ಎರಡನೇ ಸುತ್ತಿನಲ್ಲಿ ಭಾಗವಹಿಸೋದಕ್ಕೆ ಕಾಷನ್ ಡೆಪಾಸಿಟನ್ನು ನೀವು ಕೊಡಲೇಬೇಕಾಗತ್ತೆ. ನೋಡು, ಯಾರು ಚಾಯ್ಸ್ 3ಯನ್ನು ಎಂಟ್ರಿ ಮಾಡ್ತಾರೆ, ನೀವು ಮೊದಲನೇ ಸುತ್ತಿನಲ್ಲಿ ಆಯ್ಕೆಯಾದಂಥ ಸೀಟ್ಗೆ ಫೀಸನ್ನು ಪಾವತಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾರು ಚಾಯ್ಸ್ 1ನ್ನು ಎಂಟ್ರಿ ಮಾಡ್ತಾರೆ, ಅವರು ಫೀಸನ್ನು ಪಾವತಿ ಮಾಡಿ ಕಾಲೇಜ್ಗೆ ಅಡ್ಮಿಷನ್ ಆಗ್ತಾರೆ. ಯಾರು ಚಾಯ್ಸ್ 2ನ್ನು ಆಯ್ಕೆ ಮಾಡ್ತಾರೆ, ಅವರು ಕೂಡ ಫೀಸನ್ನು ಪೇ ಮಾಡಬೇಕಾಗುತ್ತೆ, ಬಟ್ ಕಾಲೇಜ್ಗೆ ಅಡ್ಮಿಷನ್ ಆಗಲ್ಲ. ಎರಡನೇ ರೌಂಡ್ ಕೌನ್ಸಿಲಿಂಗ್ ಹೋಗೋರ್ಗಿರ್ತಾರೆ. ಚಾಯ್ಸ್ 3 ಎಂಟ್ರಿ ಮಾಡಿರ್ತಕ್ಕಂಥವ್ರು ಏನು ಮಾಡ್ತಾರೆ, ನಮಗೆ ಬಿಲ್ಕುಲ್ ಫಸ್ಟ್ ರೌಂಡಿಗೆ ಕಾಲೇಜ್ ಬೇಡ ಅಂತೇಳಿ ಬಂದಿರೋದ್ರಿಂದ ಅವ್ರು ಫೀಸನ್ನು ಪೇ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ ಅವ್ರು. ಯಾಕೆಂದರೆ ಕಾಲೇಜ್ ಸಿಕ್ಕಿರ್ತಕ್ಕಂಥ ಸೀಟನ್ನು ರದ್ದುಪಡಿಸಿಕೊಂಡು ಎರಡನೇ ಸೀಟಿಗೆ ಬಂದು ಎರಡನೇ ರೌಂಡಿಗೆ ಬಂದಿರ್ತಾರೆ. ಅವರು ಕಾಷನ್ ಡೆಪಾಸಿಟನ್ನು ಕಟ್ಟಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಟೈಮ್ ಟೇಬಲನ್ನು, ವೇಳಾಪಟ್ಟಿಯನ್ನು ನೀಡಲಾಗುವುದು. ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ವಿವರವಾದ ಮಾಹಿತಿಯನ್ನು ಪಡೆಯಿರಿ ಅಂತೇಳಿ ಕೆಇಎ ತಿಳಿಸಿದೆ. ನೋಡಿ, ಚಾಯ್ಸ್ 4, ಅಭ್ಯರ್ಥಿ ತಮಗೆ ಮೊದಲ ಸುತ್ತಿನ ಹಂಚಿಕೆಯಾದ ಸೀಟು ತೃಪ್ತಿಕರವಾಗಿಲ್ಲ, ನನಗೆ ಸೀಟು ಬೇಡ ಹಾಗೂ ನನಗೆ ಮುಂದಿನ ಸುತ್ತಿನ ಸಹ ಯಾವುದೂ ಸೀಟು ತೆಗೆದುಕೊಳ್ಳೋದಿಲ್ಲ. ಚಾಯ್ಸ್ 4 ಏನಂದರೆ ಒಟ್ಟಾರೆ ನಾನು ಇಡೀ ಕೌನ್ಸಿಲಿಂಗ್ ಪ್ರೋಸೆಸ್ಸಿಂದಲೇ ಎಕ್ಸಿಟ್ ಆಗ್ತಾ ಇದ್ದೀನಿ ಅಂತ ಅರ್ಥ. ಬಹುಶಃ ಈ ಥರದ್ದು ತುಂಬ ರೇರ್ ಕೇಸ್ ಅಂತ ಅಂದ್ಕೊತೀನಿ.